ಬೆಂಗಳೂರು ಜಿಲ್ಲೆಯ ಹೊಸಕೋಟೆ ಪಟ್ಟಣದವರಾದ ಹಾಗೂ ಕೆಆರ್ಎಸ್ ಪಕ್ಷದ ರಾಜ್ಯ ರೈತ ಘಟಕದ ಉಪಾಧ್ಯಕ್ಷರಾದ ಶ್ರೀ ನಾಗರಾಜ್ ಆಚಾರ್ಯ ಇವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು ಧರ್ಮಪತ್ನಿ ನೀಲಮ್ಮ, ಮಗ ಸಂತೋಷ್ ಕುಮಾರ್, ಮಗಳು ಧಾರಣಿ, ಸೊಸೆ ನಮ್ರತಾ ಹಾಗೂ ಸ್ನೇಹಿತರಾದ ಯಲ್ಲಪ್ಪ, ರಾಜು, ಮುನಿಕೃಷ್ಣ ಸೇರಿದಂತೆ ಇನ್ನೂ ಹಲವರು ಶುಭಾಶಯಗಳನ್ನ ಕೋರಿದ್ದಾರೆ.
ಸೇವಕರು, ಆ, ಕಾಜಿ ಸೊಂಡೆನಹಳ್ಳಿಯ ಸಮಾಜ ಸೇವಕರಾದಂತಹ ನಾಗರಾಜಾಚಾರಿ ಅಣ್ಣವ್ರಿಗೆ ತುಂಬು ಹೃದಯದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಬಯಸುತ್ತಾ, ಐವತ್ತ ಒಂಬತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಭಾರಿ ವಿಜೃಂಭಣೆಯನ್ನು ಆಚರಿಸ್ಕೋಬೇಕು ಅಂತೇಳಿ ನಾವೆಲ್ಲರೂ ಶತಪ್ರಯತ್ನ ಮಾಡಿದ್ರೆ, ಅಣ್ಣವರು ಸಿಂಪಲ್ಲಾಗಿ ಮಾಡ್ಕೋಬೇಕು, ಮನೆ ಹತ್ರನೇ ಮಾಡ್ಕೋಬೇಕು, ನಾನು ಹೊರಗಡೆ ಬರಲ್ಲ ಅಂತ ಹೇಳಿದ್ರು. ಆದರೂ ಕೂಡ ನಾವು ಹುಡ್ಕೊಂಬಂದು ಇವತ್ತು ಬರ್ತ್ಡೇಯನ್ನು ಮಾಡ್ತಾ ಇದ್ದೀವಿ. ನಾಗರಾಜಾಚಾರ್ಯ ಅಣ್ಣವರು ಹಲವಾರು ಹೋರಾಟಗಳಲ್ಲಿ ಭಾಗಿಯಾಗಿದ್ದಾರೆ, ಹಲವಾರು ಹೋರಾಟ ನಾಯಕರುಗಳ ಜೊತೆ ಭಾಗಿಯಾಗಿದ್ದಾರೆ. ಆದರೆ ಕೆ ಆರ್ ಎಸ್ ಪಾರ್ಟಿಯಲ್ಲಿ ಪ್ರಾಮಾಣಿಕತೆಯಿಂದ ಕಾರ್ಯಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ಅವರ ಸಮಾಜ ಸೇವೆಯನ್ನ ಮೆಚ್ಚಿ ನಾವು ಇವತ್ತು ಬರ್ತ್ಡೇಯನ್ನ ಮಾಡ್ತಾ ಇದ್ದೀವಿ. ತುಂಬ ಹೃದಯದ ಹ್ಯಾಪಿ ಬರ್ತ್ಡೇನ ಅಣ್ಣವ್ರಿಗೆ ಹೇಳ್ತಾ ಇದೀವಿ. ವಿಶ್ ಹ್ಯಾಪಿ ಬರ್ತ್ಡೇ ಅಣ್ಣವ್ರೆ.
Thanks ಅಮ್ಮ.
ಆಯ್ತಲ್ಲ, ಹಂಗೆ ಇರಿ. ಕ್ಲೋಸ್ ಮಾಡ್ರಿ ನಿಮ್ಮ.
Many more happy returns of the day, Appa.
Thanks ಅಮ್ಮ.
Many more happy returns of the day, Dad.
Thanks Thanks ಅಮ್ಮ.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ತಂದೆಯವರ ಜನ್ಮದಿನ ಆಗಿರೋದ್ರಿಂದ, ಐವತ್ತೊಂಬತ್ತನೇ ಜನ್ಮದಿನ ಆಗೋದ್ರಿಂದ ನಾವು ನಮ್ಮ ಕುಟುಂಬ ಸಮೇತ ನಾವು ವಿಶೇಷನ್ನು ತಿಳಿಸ್ತಾ ಇದ್ದೀವಿ. ಅವರಿಗೆ ಇದೇ ರೀತಿ ಆರೋಗ್ಯ, ಆಯುಷ್ಯು, ಸಮೃದ್ಧಿ ಎಲ್ಲ ಕೊಟ್ಟು ಅವರಿಗೆ ನೆಮ್ಮದಿಯಾಗಿ ಜೀವನವನ್ನು ಸಂಪೂರ್ಣವಾಗಿ ಕಳೀಲಿ ಅನ್ನೋ ನಮ್ಮ ಆಸೆ. ಇದೇ ರೀತಿ ನಮ್ಮ ಕುಟುಂಬದ ಸಪೋರ್ಟು ಸದಾ ರೀತಿ ಸದಾ ಟೈಮು ಯಾವಾಗಲೂ ಇದೇ ಥರ ನಾವು ಅವರಿಗೆ ಸಪೋರ್ಟ್ ಮಾಡ್ತೀವಿ. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ, ಒಳ್ಳೆ ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ.
Wish happy birthday ನಾಗರಾಜಣ್ಣ.
Thanks ಅಪ್ಪ, thanks. Thank you, thank you Mohan, thank you ಪಾ, thank you.
Many more happy returns of the day, Dad.
Thanks ಅಮ್ಮ.
Many more happy returns of the day, Appa.
Thanks ಅಮ್ಮ.